ಪ್ರತಿ ತಿಂಗಳು ಕರೆಂಟ್ ಬಿಲ್ ಕಟ್ಟುವವರಿಗೆ ಗುಡ್ ನ್ಯೂಸ್, ಕೇಂದ್ರದಿಂದ ಬಂತು ಭರ್ಜರಿ ಕೊಡುಗೆ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಈಗಾಗಲೇ ದೇಶದ ತುಂಬೆಲ್ಲ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆಯುತ್ತಿವೆ. ಆದರೆ ಇದರ ನಡುವೆ ಈಗ ದೇಶದ ಜನರಿಗೆ ಒಂದೊಳ್ಳೆ ಸುದ್ದಿಯನ್ನು ಸಿಕ್ಕಿದೆ ಎಂದು ಹೇಳಬಹುದು. ಹೌದು, ನಾವು ಮಾತಾಡ್ತಿರೋದು ಪ್ರತಿಯೊಬ್ಬರ ಮನೆಯಲ್ಲಿ ಅಳವಡಿಸಲು ಹೊರಟಿರುವಂತಹ 4G smart ವಿದ್ಯುತ್ ಮೀಟರ್ ಬಗ್ಗೆ. 4G smart ವಿದ್ಯುತ್ ಮೀಟರನ್ನು ಈಗಾಗಲೇ ಜಾರಿಗೆ ತರುವಂತಹ ಪ್ರಯತ್ನವನ್ನು ನಡೆಸಲಾಗುತ್ತಿದ್ದು, ಇದರ ಮೂಲಕ ವಿದ್ಯುತ್ ಕಳ್ಳತನವನ್ನು ನಿಲ್ಲಿಸುವುದಕ್ಕಾಗಿ ಸರ್ಕಾರ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲಿದೆ ಎಂದು ಹೇಳಬಹುದಾಗಿದೆ. 4G smart ವಿದ್ಯುತ್ ಮೀಟರನ್ನು ಲಾಂಚ್ ಮಾಡುವ ಮೂಲಕ ವಿದ್ಯುತ್ ಕಳ್ಳತನವನ್ನು ಮಾಡುವಂತಹ ಪ್ರತಿಯೊಬ್ಬರ ಮೇಲೆ ಕೂಡ ಕಡಿವಾಣವನ್ನು ಹಾಕಬಹುದು ಎಂದು ಹೇಳಬಹುದಾಗಿದೆ. ಈಗಾಗಲೇ ಫಲಿತಾಂಶ ಜಾರಿಗೆ ಬಂದಿರುವ ಕಾರಣದಿಂದಾಗಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಾವು 4G smart ವಿದ್ಯುತ್ ಮೀಟರನ್ನು ಪ್ರತಿಯೊಂದು ಮನೆಗಳಲ್ಲಿ ಅಳವಡಿಕೆ ಮಾಡುವುದನ್ನು ಕಾಣಬಹುದಾಗಿದೆ. 4G smart ವಿದ್ಯುತ್ತನ್ನು ವಿದ್ಯುತ್ ಕಳ್ಳತನವನ್ನು ನಿಲ್ಲಿಸುವುದಕ್ಕಾಗಿ ಪ್ರತಿಯೊಂದು ಮನೆಗಳಲ್ಲಿ ಅಳವಡಿಸುವಂಥ ಕೆಲಸ ನಡೆಯಲಿದೆ. ಅದಕ್ಕಿಂತಲೂ ಹೆಚ್ಚಾಗಿ ನೀವು ಇದನ್ನು ಬಳಸುವಾಗ ಮೊಬೈಲ್ ರಿಚಾರ್ಜ್ ರೀತಿಯಲ್ಲಿ ಬಳಸಬಹುದಾಗಿದೆ ಎಂಬುದನ್ನು ಕೂಡ ವಿದ್ಯುತ್ ಇಲಾಖೆ ತಿಳಿಸಿದೆ. ಸದ್ಯಕ್ಕೆ ಈ ಮೀಟರನ್ನು ಉತ್ತರ ಪ್ರದೇಶದ ರಾಜ್ಯದಲ್ಲಿ ಅಳವಡಿಸಲಾಗುತ್ತಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. 4G smart ವಿದ್ಯುತ್ ಮೀಟರನ್ನು ಪ್ರತಿಯೊಂದು ಮನೆಗಳಲ್ಲಿ ಅಳವಡಿಕೆ ಮಾಡುತ್ತಿರುವಂತಹ ಪ್ರಮುಖ ಉದ್ದೇಶ ಅಂದರೆ ವಿದ್ಯುತ್ ಕಳ್ಳತನವನ್ನು ಕಡಿವಾಣ ಹಾಕುವುದು ಎಂಬುದು ಇಲ್ಲಿ ಪ್ರಮುಖವಾಗಿ ತಿಳಿದುಕೊಳ್ಳಬಹುದಾಗಿದೆ. 4G smart ವಿದ್ಯುತ್ ಮೀಟರನ್ನು ಅಳವಡಿಸುವುದರ ಮೂಲಕ ನೀವು ಎಷ್ಟು ವಿದ್ಯುತ್ತನ್ನು ಬಳಸಿದ್ದೀರೋ ಅಷ್ಟು ಹಣವನ್ನು ಮಾತ್ರ ಕಟ್ಟಿದರೆ ಸಾಕು. ಇನ್ನು ಮುಂದೆ ಹೆಚ್ಚಾಗಿ ಹಣವನ್ನು ಕಟ್ಟಬೇಕಾದ ಯಾವುದೇ ಅಗತ್ಯ ಇರುವುದಿಲ್ಲ. ಈ ಮೂಲಕ ನೀವು ತಿಳಿದುಕೊಳ್ಳಬಹುದಾಗಿದೆ. 4G smart ವಿದ್ಯುತ್ ಮೀಟರ್ನಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ರಿಚಾರ್ಜನ್ನು ಮಾಡಿ ಅದಕ್ಕೆ ಅನ್ವಯವಾಗುವ ರೀತಿಯಲ್ಲಿ ವಿದ್ಯುತ್ ಬಳಕೆಯನ್ನು ಮಾಡುವಂಥ ಅವಕಾಶವನ್ನು ಕೂಡ ನೀಡಲಾಗುತ್ತದೆ. 4G smart ವಿದ್ಯುತ್ ಮೀಟರ್ನಲ್ಲಿ ನೀವು ರಿಚಾರ್ಜ್ ಮಾಡಿದರೆ ಅದಕ್ಕೆ ಅನುಗುಣವಾಗಿ ನಿಮಗೆ ವಿದ್ಯುತ್ ಪೂರೈಕೆ ಮಾಡಲಾಗುತ್ತದೆ ಹಾಗೂ ರಿಚಾರ್ಜ್ ಖಾಲಿಯಾದರೆ ನಿಮ್ಮ ವಿದ್ಯುತ್ ಕನೆಕ್ಷನನ್ನು ಕೂಡ ಕಡಿತಗೊಳಿಸಲಾಗುತ್ತದೆ. ಖಂಡಿತವಾಗಿ ಈ ಟೆಕ್ನಾಲಜಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಕೂಡ ಕಾಣಿಸಿಕೊಂಡರೂ ಆಶ್ಚರ್ಯ ಪಡಬೇಕಾದ ಅಗತ್ಯವಿಲ್ಲ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.